ಇವತ್ತು ನಾನು ಚುನಾವಣೆಯಲ್ಲಿ ಸೋತೆ ಮಾತ್ರಕ್ಕೆ ಹಿಂದೆ ಹೋಗ್ತೀನಿ ಅಂತಕ್ಕಂಥದ್ದಾದರೆ ಬಹುಶಃ ಇವತ್ತು ಇಂಥ ಕುಟುಂಬದಲ್ಲಿ ಜನಿಸಿರ್ತಕ್ಕಂಥದ್ದು ಆ ಭಗವಂತ ನನಗೇನು ಜನ್ಮ ಕೊಟ್ಟಿದ್ದಾನೆ. ನಿಜಕ್ಕೂ ಕೂಡ ನನ್ನ ಮನಸ್ಸು ಯಾವ ಕಾರಣಕ್ಕೂ ಕೂಡ ಒಪ್ಲಿಕ್ಕಿಲ್ಲಣ್ಣ. ರಾಜಕಾರಣದ ಕೆಲವೊಂದಷ್ಟು ಆಯಾ ಸಂದರ್ಭದ ಸನ್ನಿವೇಶಗಳು, ರಾಜಕೀಯದ ಷಡ್ಯಂತ್ರಕ್ಕೆ ನಾನು ಬಲಿಯಾಗಿರ್ತಕ್ಕಂಥ ಕೆಲವೊಂದಷ್ಟು ನಿದರ್ಶನಗಳನ್ನ ನಾನು ಕೂಡ ಚುನಾವಣೆಯ ಅಭ್ಯರ್ಥಿಯಾಗಿ ನೋಡಿದ್ದೇನೆ. ಈ ಚುನಾವಣೆಯ ಸೋಲು ನನ್ನ ಜೀವನದಲ್ಲಿ ಒಂದು ಪಾಠ. ನನ್ನ ರಾಜಕಾರಣದ ಬದುಕಿನ ಪರಿಪಕ್ವತೆಗೋಸ್ಕರ ಬಹುಶಃ ನನ್ನ ವಿರೋಧಿಗಳು ನಾನು ಇನ್ನೂ ಒಂದು ಸ್ವಲ್ಪ ಒಳಗಡೆಯಿಂದ ಆತ್ಮಸ್ಥೈರ್ಯ ಕಳ್ಕೊಳ್ದಿರ ದೃಢವಾಗಿ ಜನಗಳ ಜೊತೆ ಒಂದು ಸಂಕಲ್ಪವನ್ನು ತೊಟ್ಟು ಹೊರಡಬೇಕು ಅಂತಕ್ಕಂಥದಕ್ಕೆ ಬಹುಶಃ ಭಗವಂತನ ನಿರ್ಣಯ ಆಗಿತ್ತೋ ಏನೋ ಅಂತಕ್ಕಂಥದ್ದನ್ನು ನಾನು ಭಾವಿಸ್ತೀನಿ. ಬಿಟ್ರೆ ಯಾವ ಕಾರಣಕ್ಕೂ ಕೂಡ ಆ ಮೂರು ಚುನಾವಣೆಗಳ ಸೋಲು ನನ್ನ ಧೃತಿಗೆಡಿಸ್ತಕ್ಕಂಥದ್ದು ಸಾಧ್ಯವೇ ಇಲ್ಲ. ಯಾಕೆಂದ್ರೆ ಮೊದಲನೇ ಚುನಾವಣೆಯಲ್ಲಿ ಅಣ್ಣ ಹಲವಾರು ಬಾರಿ ಹೇಳಿದ್ದೇನೆ, CS ಪುಟ್ಟರಾಜುರವರು ಸಂಸತ್ ಚುನಾವಣೆಗೆ ನಿಂತಾಗ 5.25 ಲಕ್ಷ ಮತ ನೀಡಿದ್ರಿ, ಸಂಸದರಾಗ ಆಯ್ಕೆ ಮಾಡಿದ್ರಿ. nikhil kumaraswamy ಸೋತಾಗ 50,000 ಹೆಚ್ಚು ಮತಗಳನ್ನ ಪಡ್ಕೊಂಡಿದ್ದಾನೆ ಅಂತಕ್ಕಂಥದ್ದಾದ್ರೆ ನಮ್ಮ ಜನ ನಮ್ಗೆ ಆಶೀರ್ವಾದ ಮಾಡಿದ್ದಾರೆ, ನಮ್ಮ ಜನ ನಮ್ಮ ಕೈ ಬಿಟ್ಟಿಲ್ಲ. ಹಾಗಾಗಿ ಅಣ್ಣ ದಯಮಾಡಿ, ಯಾಕೆಂದ್ರೆ ನಾನು ಚುನಾವಣೆಯಲ್ಲಿ ಗೆಲ್ಲದೆ ಹೋಗ್ಬೋದು, ಆದರೆ ನಿಮ್ಮ ಋಣ ನಮ್ಮ ಮೇಲಿದೆ, ನಿಮ್ಮ ಋಣ ನಮ್ಮ ಕುಟುಂಬದ ಮೇಲಿದೆ. ನಮ್ಮ ತಂದೆಯವರು ಇವತ್ತು ಡೆಲ್ಲಿಲಿದ್ರೂ ಕೂಡ ಅವರ ಹೃದಯ ಮಿಡಿತಕ್ಕಂಥದ್ದು, ಪ್ರತಿ ಕ್ಷಣ ಅವ್ರ ತಲೆನಲ್ಲಿ ಆಲೋಚನೆ ಇರ್ತಕ್ಕಂಥದ್ದು ಒಂದೇ, ನಾನು ಯಾವಾಗ ಮಂಡ್ಯಾಗ ಹೋಯ್ತೀನಪ್ಪ, ನಾನು ಯಾವಾಗ ನಮ್ಮ ಜನಗಳನ್ನ ನೋಡ್ತೇನೆ, ನಮ್ಮ ಜನಗಳು ನನ್ನ ಮೇಲೆ ಇಟ್ಟಿರ್ತಕ್ಕಂಥ ಭರವಸೆ, ನನ್ನ ಮೇಲೆ ಇಟ್ಟಿರ್ತಕ್ಕಂಥ ಅಭಿಮಾನಕ್ಕೆ ನಾನು ತಕ್ಕವಾಗೆ ಕಾರ್ಯಕ್ರಮಗಳನ್ನ ಕೊಡಬೇಕು ಕಣಯ್ಯ ಅಂತಕ್ಕಂಥದ್ದು. ನಾನು ಇವತ್ತು ಸುಮ್ಮನೆ ನಿಮ್ಮ ಮುಂದೆ ಇಲ್ಲಿ ವೇದಿಕೆ ಮೇಲೆ ಭಾಷಣ ಮಾಡಬೇಕು ಅಂತ ಹೇಳ್ತಾ ಇಲ್ಲಣ್ಣ. ಇವತ್ತು ಸತ್ಯವಾಗ್ಲೂ ಆ ಈಶ್ವರನ ಮೇಲೆ ನಂಬಿಕೆ ಇಟ್ಕೊಂಡಿರ್ತಕ್ಕಂಥ ಕುಟುಂಬ ನಾವು, ಆ ಈಶ್ವರನ ನಾವು ಪೂಜಿಸ್ತೇವೆ. ಸನ್ಮಾನ್ಯ ಕುಮಾರಣ್ಣ ಅವರು ಮಂಡ್ಯ ಜಿಲ್ಲೆಯ ತಂದೆ ತಾಯಂದ್ರ ಮೇಲೆ ಇಟ್ಟಿರ್ತಕ್ಕಂಥ ವಿಶ್ವಾಸ ಬಹುಶಃ ನಾನು ಪದಗಳಲ್ಲಿ ಅದನ್ನ ವರ್ಣಿಸ್ಲಿಕ್ಕೆ ಸಾಧ್ಯವೇ ಇಲ್ಲ. ಆ ಮಟ್ಟದ ಒಂದು ವಿಶ್ವಾಸ ಇಟ್ಕೊಂಡಿದ್ದಾರೆ. ನಿಮಗೆ ಬಹಳ ಜನ ಪಾಪ ಕೇಳ್ತಾರಣ್ಣ, ಇಲ್ಲಿ ನಮ್ಮ ಮಂಡ್ಯ ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳು, ನನಗೆ ವೈಯಕ್ತಿಕವಾಗಿ ಅವ್ರ ಮೇಲೆ ಗೌರವ ಇದೆ, ಆದರೆ ಪಾಪ ಕೇಳ್ತಾರೆ, ರಾಜ್ಯದಲ್ಲಿ ಕಾಂಗ್ರೆಸ್ನ ಬಹುತೇಕ ನಾಯಕರುಗಳ ಸಾಲಿನಲ್ಲಿ ಅವರು ಕೂಡ ಕೆಲವೊಂದಷ್ಟು ಪ್ರಶ್ನೆಗಳು ಕೇಳ್ತಾರೆ, ಏನಪ್ಪ ಕುಮಾರಣ್ಣ ಏನಪ್ಪ ಮಾಡಿದ್ರು ಕೇಂದ್ರಕ್ಕೆ ಹೋದ ಮೇಲೆ ಒಂದು ವರ್ಷದಿಂದ ಅಂತ ಕೇಳ್ತಾರೆ. ನಾನೊಂದು ಎರಡೇ ಉದಾಹರಣೆ ಕೊಡ್ತೇನೆ. ಇತ್ತೀಚಿನ ದಿನಗಳಲ್ಲಾದಂಥ ಕಾಲ್ಗಡದಲ್ಲಿ ನಡೆದಂಥ ಕೆಲವೊಂದಷ್ಟು ಸಂದಿಗ್ಧ ಪರಿಸ್ಥಿತಿಯಲ್ಲಿ ನಮ್ಮ ರೈತರು ಮೈಸೂರಿನಲ್ಲಿ ಅತಿ ಹೆಚ್ಚು ತಂಬಾಕು ಬೆಳೆಗಾರರಿದ್ದಾರಣ್ಣ. ಮೈಸೂರು ಅಂದ್ರೆ ನಮಗೆ KR Nagar, Piriyapatna, Hunsur, HD ಕೋಟೆ, ಅದು ಬಿಟ್ಟರೆ ನಮಗೆ ಹಾಸನ್ನಲ್ಲಿ ಅರ್ಕಲ್ಗೂಡು, ಒಂದು 5 ರಿಂದ 6 ತಾಲೂಕಲ್ಲಿ ತಂಬಾಕುವನ್ನು ಬೆಳೀತಾರೆ. ಪ್ರತಿ ವರ್ಷ ರೈತರು ತಂಬಾಕು ಬೆಳಿಬೇಕಾದ್ರೆ ಅವ್ರು ಎದುರಿಸ್ತಕ್ಕಂಥ ಸವಾಲುಗಳು, ಮಳೆ ಧಾರಾಕಾರವಾಗಿ ಸುರಿದಂಥ ಸಂದರ್ಭದಲ್ಲಿ ಪ್ರಕೃತಿಯ ವಿಕೋಪಕ್ಕೆ ಎಷ್ಟೋ ಸಲ ಅವ್ರು ಹಾಕಿರ್ತಕ್ಕಂಥ ಬೆಳೆ ನಾಶ ಆಗಿರ್ತಕ್ಕಂಥ ಉದಾಹರಣೆಗಳಿದೆ. ಆದರೆ ಈ ಬಾರಿ ಅವರು ಬೆಳೆದಿರ್ತಕ್ಕಂಥ ಬೆಳೆ ಬೆಂಬಲ ಬೆಲೆ ಸಿಗ್ತಾ ಇಲ್ಲ ಅಂತಕ್ಕಂಥದ್ದು ಒಂದು, ಪ್ರೊಡಕ್ಷನ್ ಅವ್ರು ಏನು ಬೆಳೆದಿದ್ರು ಅದನ್ನ ಖರೀದಿನೇ ಮಾಡ್ತಾ ಇಲ್ಲ ಅಂತಕ್ಕಂಥ ನೋವಿನಿಂದ ಒಂದು ನಿಯೋಗ ನಮ್ಮ ಬಿಡದಿಯ ತೋಟದ ಮನೆ ಕೇತ್ಗಾನಹಳ್ಳಿ ಜಮೀನಿಗೆ ಬಂದರು. ಆ ಸಂದರ್ಭದಲ್ಲಿ ನಮ್ಮ ಮಾಜಿ ಶಾಸಕರೆಲ್ಲ ಕರ್ಕ ಬಂದರು. ಕುಮಾರಣ್ಣ ಅವ್ರ ಹತ್ರ ಸಮಯ ನಿಗದಿ ಮಾಡಿದೆ, ಕರ್ಕೊಂಡಾಗ ಕೂರಿಸ್ದೆ. ಕುಮಾರಣ್ಣ ಒಂದು ಮಾತು ಹೇಳಿದ್ರು, ಮುಂದಿನ ವಾರ ನಾನು ಡೆಲ್ಲಿಗೆ ಹೋಗ್ತಾ ಇದ್ದೀನಿ, ದಯವಿಟ್ಟು ಡೆಲ್ಲಿಗೆ ಬನ್ನಿ, ಅಲ್ಲಿ ಬಗೆಹರಿಸ್ಕೊಡ್ತೀನಿ ಅಂತ ಹೇಳಿದ್ರು. ಆ ನಮ್ಮ ರೈತರ ನಿಯೋಗದಲ್ಲಿ ಕೆಲವೊಂದಷ್ಟು ವಕೀಲರುಗಳು ವಿದ್ಯಾವಂತರಿದ್ದಾರೆ. ಅವರೆಲ್ಲ ಒಂದು ಮಾತು ಹೇಳಿದ್ರು, ನಮ್ಮ ಜೀವನದಲ್ಲಿ ನಾವು ಎಷ್ಟೋ ಬಾರಿ ಪ್ರತಿ ವರ್ಷನೂ ನಾವು ಇದನ್ನು ಎದುರಿಸ್ತೇವೆ, ಪ್ರತಿ ವರ್ಷ ಬೆಳೆಯೋದು ಬೆಳೆದು ಬಿಡ್ತೇವೆ, ನಮಗೆ ಖರೀದಿನೂ ಆಗ್ಲಿಕ್ಕಿಲ್ಲ, ಬೆಂಬಲ ಬೆಲೆನೂ ಸಿಕ್ಲಿಕ್ಕಿಲ್ಲ. ಆದರೆ ಪುಣ್ಯಾತ್ಮ ಕುಮಾರಣ್ಣ ಅವರಿಂದ ಡೆಲ್ಲಿಗೆ ಬಂದಂಥ ಸಂದರ್ಭದಲ್ಲಿ, ಅವತ್ತು ನಾನು ಕೂಡ ಡೆಲ್ಲಿಲಿದ್ದೆ, ಅವ್ರನ್ನ ಕರ್ಕೊಂಡು ಹೋದಾಗ ಮಂತ್ರಿಗಳು ಕೂಡ ಅವತ್ತು ಕುಮಾರಣ್ಣ ಅವ್ರ ಹತ್ರ ಉದ್ಯೋಗ ಭವನ ಅಂತ ಡೆಲ್ಲಿನಲ್ಲಿ ಸನ್ಮಾನ್ಯ ಕುಮಾರಣ್ಣ ಅವ್ರ ಕಚೇರಿ ಅದೇ ಬಂದಿದ್ರು. ಅವತ್ತು ಕುಮಾರಣ್ಣ ಅವರೇ ಒಂದು ಅರ್ಧ ಗಂಟೆ ಟೈಮ್ ಕೊಡಿ, ಈ ಥರ ತಂಬಾಕು ಬೆಳೆಗಾರರು ಬಂದಿದ್ದಾರೆ, ಒಂದು ನಿಯೋಗ ಬಂದಿದ್ದಾರೆ, ನಿಮ್ಮನ್ನ ಭೇಟಿ ಮಾಡಬೇಕು ಅಂತಾರೆ. ಟೈಮ್ ಕೊಟ್ಟರು, ಅರ್ಧ ಗಂಟೆ ಟೈಮ್ ಕೊಟ್ಟು ಕೂತು ಚರ್ಚೆ ಮಾಡಿ ಅಂತಿಮವಾಗಿ ಅವ್ರು ಏನು ಬಯಸಿದ್ರು ಸಂಪೂರ್ಣವಾಗಿ ಇವತ್ತು ತಂಬಾಕು ಬೆಳೆಗಾರರು ಬೆಳೆದಂಥ ಸಂಪೂರ್ಣ ಬೆಳೆ ಇವತ್ತು ಖರೀದಿ ಮಾಡಿರ್ತಕ್ಕಂಥದ್ದಷ್ಟೇ ಅಲ್ಲ, ಒಂದು ಗೌರವವನ್ನು, ಒಂದು ಬೆಂಬಲ ಬೆಲೆವನ್ನು ಕೊಟ್ಟು ಒಂದು ಗೌರವನ ಕೊಡಿಸ್ತಕ್ಕಂಥವ್ರು ಯಾರಾದರೂ ಇದ್ರೆ ಅದು ಸನ್ಮಾನ್ಯ ಕುಮಾರಣ್ಣ ಅವರು. ಇತ್ತೀಚೆಗೆ ಮಾವು ಬೆಳೆಗಾರರ ಪರಿಸ್ಥಿತಿ ಏನಾಗಿತ್ತಣ್ಣ, ನಮ್ಮ ಕೋಲಾರ, ಚಿಕ್ಕಬಳ್ಳಾಪುರ, ರಾಮನಗರ ಈ ರೀತಿ ಅನೇಕ ಜಿಲ್ಲೆಗಳಲ್ಲಿ ಮಾವು ಬೆಳೆಗಾರರು ಬೆಳೆದಂಥ ಮಾವನ್ನ ಬೀದಿಗೆ ಚೆಲ್ತಕ್ಕಂಥ ಪರಿಸ್ಥಿತಿ ಬಂತು ಆಕ್ರೋಶದಿಂದ ರೈತರು. ಅದನ್ನು ಖರೀದಿ ಆಗಿರಲಿಲ್ಲ. ಅಂತಿಮವಾಗಿ ಕುಮಾರಣ್ಣವರು ಕೇಂದ್ರದ ಕೃಷಿ ಸಚಿವರು ಶಿವರಾಜ್ ಸಿಂಗ್ ಅವ್ರಿಗೆ ಒಂದು ಪತ್ರವನ್ನು ಬರೀತಾರೆ, ಶಿವರಾಜ್ ಸಿಂಗ್ ಚೌಹಾಣ್ರವ್ರಿಗೆ. ಆ ಪತ್ರ ಬರೆದ ಅವತ್ತಿನ ದಿನವೇ 2 ಕಾಲ್ಗಳು ಮಾಡ್ತಾರೆ, ಫೋನ್ನಲ್ಲಿ ಮಾತನಾಡ್ತಾರೆ ಕುಮಾರಣ್ಣವರು, ಹೇಗಾದ್ರೂ ಮಾಡಿ ನಮ್ಮ ಮಾವು ಬೆಳೆಗಾರರು ಬೆಳೆದಿರ್ತಕ್ಕಂಥ ಬೆಳೆಗೆ ಒಂದು ಬೆಂಬಲ ಬೆಲೆಯನ್ನು ಕೊಟ್ಟು ಒಂದು ಗೌರವವನ್ನು ಕೊಡಿಸಿ ಅಂತಕ್ಕಂಥದ್ದು ಕೇಳಿದಾಗ ಆ ಪತ್ರಿಕೆ ಗೌರವವನ್ನು ಕೊಟ್ಟು, ಕುಮಾರಣ್ಣವ್ರ ಕರೆಗೆ ಒಂದು ಗೌರವವನ್ನು ಕೊಟ್ಟು ಕೇಂದ್ರದ ಕೃಷಿ ಸಚಿವರು 2.5 ಲಕ್ಷ ಮೆಟ್ರಿಕ್ ಟನ್ ಬೆಳೆದಿರ್ತಕ್ಕಂಥ ಮಾವು ಬೆಳೆಗಾರರ ಸಂಪೂರ್ಣ ಇವತ್ತು ಮಾವನ್ನ ಖರೀದಿ ಮಾಡ್ತಕ್ಕಂಥದ್ದಷ್ಟೇ ಅಲ್ಲ, ಒಳ್ಳೆ ನಿಗದಿತ ಬೆಂಬಲ ಬೆಲೆಯನ್ನ ಕೊಟ್ಟು ರೈತರಿಗೆ ಗೌರವ ಕೊಡಿಸಿರ್ತಕ್ಕಂಥದ್ದು ಇದೇ ಕುಮಾರಣ್ಣ ಅವರು.